ಸಲ್ಲಿಸ್ತೇವೆ ರಾಜ. ಅಪ್ಪ, ಈ ಒಂದು ಸಮಯದಲ್ಲಿ ಕರ್ತನೆ ಎಲ್ಲರೂ ಕೂಡ ಕರ್ತನೆ ಝೂಮ್ ಮೀಟಿಂಗ್ ಮುಖಾಂತರ ಕರ್ತನೆ ನಿನ್ನನ್ನು ಆರಾಧಿಸಕ್ಕೆ ಕರ್ತನೆ ಸಮಯನ ಕರ್ತನೆ ನೀವು ನಮಗೆ ನೀಡಿದಕ್ಕಾಗಿ ಸ್ತೋತ್ರ ಕರ್ತನಪ್ಪ. ವಾಕ್ಯವನ್ನು ಹೇಳುವಾಗ ಕರ್ತನಪ್ಪ ನಾವೆಲ್ಲರೂ ಕೂಡ ಕರ್ತನೆ ಸರಿಯಾಗಿ ಅರ್ಥ ಮಾಡಿಕೊಂಡು ಕರ್ತನೆ ಹೃದಯದಲ್ಲಿ ಮುದ್ರೆ ಮಾಡಿಕೊಂಡು ಕರ್ತನಪ್ಪ ವಾಕ್ಯವನ್ನು ಕರ್ತನಪ್ಪ ಲೋಕಕ್ಕೆಲ್ಲ ಕಟ್ಟ ಕಡೆವರೆಗೂ ಸುವಾರ್ತೆಯನ್ನು ಸಾರುವಂತೆ ಮಾಡು ಸಹಾಯ ಮಾಡ್ರಿ ರಾಜ. ನನ್ನ ಚಿಕ್ಕ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಕ್ರಿಸ್ತನಾದ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇನೆ, ಆಮೆನ್.
ಆಮೆನ್.
In English. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಶೈನಿ ಅವ್ರದ್ದು ಲ್ಯಾಪ್ಟಾಪ್ ಏನೋ ಸ್ವಲ್ಪ ವರ್ಕ್ ಆಗ್ತಿಲ್ಲ ಅಂತ ಹೇಳ್ತಿತ್ತು, ಜಾಯ್ನ್ ಆಗಕ್ ಆಗ್ತಿಲ್ಲ ಅಂತ. ಸೊ ನಾವು ಜಸ್ಟ್ ಮೊನ್ನೆ ಕಲ್ತಿರುವಂತ 10ನೇ ಪಾಠ ಒಂದ್ಸಲಿ ನಾವು ಅದನ್ನ ಮೆಲುಕು ಹಾಕೊಂಡು ಕೆಲವು ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆ ಒಂದು ಆತ್ಮಿಕ ವಿಜ್ಞಾನ ಅಂತ ಹೇಳಿ ಯಾಕೆ ನಾವು ಕರಿತೀವಿ ಅಂತ ನೋಡೋದಾದ್ರೆ, ಓವರ್ ಆಲ್ ಆಗಿ ನಾವು ಕಲ್ತಿದ್ದು ಅದನ್ನ ಆತ್ಮಿಕ ವಿಜ್ಞಾನ ಅಂತ ಯಾಕೆ ಕರಿತೀವಿ ಅಂದ್ರೆ, ಅದು ಕಣ್ಣು ಕಾಣದೇ ಇರುವಂತದ್ದು. ಕಣ್ಣು ಕಾಣದೇ ಇರುವಂತಹ ದೇವರು, ದೇವರ ಆತ್ಮನು ನಮ್ಮ ಪ್ರಾರ್ಥನೆಗಳನ್ನ ಸ್ಪಂದಿಸ್ತಾರೆ, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ಹಾಗಾಗಿ ಅದು ಒಂದು ಆತ್ಮಿಕ ವಿಜ್ಞಾನ. ಅನ್ಯ ಜನರಿಗೆ, ಅವಿಶ್ವಾಸಿಗಳಿಗೆ ಅದು ಅರ್ಥ ಆಗೋದಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಪ್ರಾರ್ಥಿಸುವಂತಹ ನಿನಗೂ ಅದಕ್ಕೆ ಉತ್ತರ ಕೊಡುವಂತಹ ದೇವರಿಗೂ ಅದರ ಶಕ್ತಿ ಏನು ಅಂತ ಗೊತ್ತಿರುತ್ತೆ. ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತಾರೆ, ಕೊಡ್ತಿದ್ದಾರೆ, ಕೊಟ್ಟಿದ್ದಾರೆ. ಹಾಗಾಗಿನೇ ನಾವು ಪ್ರತಿದಿನ ಪ್ರತಿ ವಿಷಯದಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ ಇರುವಂತದ್ದು. ಪ್ರಾರ್ಥನೆಗಳಿಗೆ ಉತ್ತರನೇ ಸಿಗ್ತಿಲ್ಲ ಅನ್ನೋದಾದ್ರೆ ನಾವು ಪ್ರಾರ್ಥನೆ ಮಾಡೋದೇ ಅವಶ್ಯಕತೆ ಇರಲಿಲ್ಲ. ಇಲ್ಲಿ ಮೊದಲನೇದಾಗಿ ನಾವು ನೋಡಿದ್ದು, ಪ್ರಾರ್ಥನೆ ಕುರಿತು ಬೈಬಲ್ ಅಲ್ಲಿ ಅನೇಕ ವಾಗ್ದಾನಗಳು ಹೇಳಲ್ಪಟ್ಟಿವೆ ಅಂತ. ದೇವರು ನಮಗೆ ವಾಗ್ದಾನಗಳನ್ನು ಕೊಟ್ಟಿದ್ದಾರೆ ಪ್ರಾರ್ಥನೆ ಬಗ್ಗೆ. ಈ ವಚನಗಳನ್ನೆಲ್ಲ ನಾವು ಓದ್ಕೊಂಡ್ವಿ. ಮತ್ತಾಯ, ಲೂಕ, ಯೋಹಾನ ಆ ಒಂದು ಸುವಾರ್ತೆಯಲ್ಲಿ ಇರುವಂತಹ ಮಾತುಗಳು, ದೇವ್ರು ಹೇಳುವಂಥದ್ದು ಇದುವರೆಗೂ ನೀವೇನು ನನಗೆ ಕೇಳ್ಕೊಂಡಿಲ್ಲ, ಕೇಳ್ಕೊಳ್ಳಿರಿ ಅಂತ. ಕೆಟ್ಟವರಾದ ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಒಳ್ಳೇದನ್ನ ಮಾಡುವಾಗ ಒಳ್ಳೆಯ ದೇವರಾಗಿರುವಂತಹ ಪರಲೋಕದ ತಂದೆ ಇನ್ನೆಷ್ಟು ಒಳ್ಳೇದು ಮಾಡಬಹುದು ಅಂತ.
ಸೊ ಪ್ರತಿಯೊಂದು ವಾಗ್ದಾನ ದೇವರಲ್ಲಿ ನಾವು ಇದ್ದುಕೊಂಡು ಪ್ರಾರ್ಥಿಸುವಾಗ ನೀನೇನ್ ಕೇಳ್ಕೊಂಡ್ರು ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ನಿನ್ನಲ್ಲಿ, ನಿನ್ನ ವಾಕ್ಯಗಳು ನನ್ನಲ್ಲಿ ಇರುವಾಗ ಖಂಡಿತವಾಗಲೂ ದೇವರೇ ನೀನು ಉತ್ತರವನ್ನ ಕೊಡ್ತೀಯ. ಕಾರಣ ಅಲ್ಲಿ ದೇವರ ವಾಕ್ಯದಲ್ಲಿ ದೇವರೇ ವಾಗ್ದಾನ ಮಾಡಿರುವಂತದ್ದು, ನನ್ನ ವಾಕ್ಯಗಳು ನಿನ್ನಲ್ಲಿ ಇರುವಾಗ, ನೀನು ನನ್ನಲ್ಲಿ ನೆಲೆಸಿರುವಾಗ ಖಂಡಿತವಾಗ್ಲೂ ನೀನೇನಾದ್ರೂ ಬೇಡ್ಕೋ, ನಾನು ಕೊಡ್ತೇನೆ ಅಂತ. ಅದು ನನ್ನ ಹೆಸರಲ್ಲಿ ಬೇಡ್ಕೋ ಅಂತ ಹೇಳ್ಬಿಟ್ಟು ಯೋಹಾನ ಸುವಾರ್ತೆ 14:13-14 ಯೇಸು ಎಂಬ ಹೆಸರಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ದೇವರು ಸ್ಪಂದಿಸ್ತಾರೆ, ಉತ್ತರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ನೋಡ್ತೇವೆ. ಯೋಹಾನ ಸುವಾರ್ತೆ 15:16 ನೀವಲ್ಲ, ನಾನ್ ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ, ಅದಕ್ಕೆ ನೀವು ಕೇಳ್ಕೊಳ್ರಿ, ನಾನು ಕೊಡ್ತೇನೆ ಅಂತ ಹೇಳ್ಬಿಟ್ಟು. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಯೋಹಾನ 16:23-24 ಕೂಡ ಯೇಸು ಕ್ರಿಸ್ತನು ನಮಗೆ ಹೇಳಿರುವಂತ ಮಾತು ನಾವು ಕೇಳಿಕೊಳ್ಳುವಾಗ ಆತನು ಪರಿಶುದ್ಧಾತ್ಮನನ್ನ, ಪರಲೋಕದ ಬಲವನ್ನ ನಮಗೆ ಅನುಗ್ರಹಿಸ್ತಾರೆ ಅಂತ. ಇನ್ನೂ ಅನೇಕ ವಾಗ್ದಾನಗಳಿವೆ, ಹಳೆ ಒಡಂಬಡಿಕೆಯಲ್ಲಿವೆ, ಹೊಸ ಒಡಂಬಡಿಕೆಯಲ್ಲೂ ಕೂಡ ಇವೆ. ಕೇಳಿಕೋ, ಹುಡುಕು, ನನ್ನ ಹೆಸರಲ್ಲಿ ಹುಡುಕು, ನನ್ನ ಹೆಸರಲ್ಲಿ ಪ್ರಾರ್ಥನೆ ಮಾಡು, ನನ್ನ ಹೆಸರಲ್ಲಿ ಬಾಗಿಲನ್ನ ತಟ್ಟು ಅಂತ ಹೇಳುವಂತ ವಾಗ್ದಾನಗಳನ್ನ ಕೂಡ ನಾವು ನೋಡ್ತೇವೆ. ಅದು ಕೂಡ ಯೇಸು ಎಂಬ ಹೆಸರಲ್ಲಿ ಪ್ರಾರ್ಥನೆ ಮಾಡಿದ್ರೇನೆ ಪರಲೋಕದಿಂದ ನಮಗೆ ಉತ್ತರಗಳು ಸಿಗುತ್ತೆ ಅಂತ ಹೇಳಿ. ನಾವ್ ಯಾಕೆ ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ ದೇವರೇ ಪ್ರಾರ್ಥನೆ ಮಾಡಕ್ ಹೇಳಿದ್ದಾರೆ. ನೀನು ಪ್ರಾರ್ಥಿಸಿದ್ರೆ ನಾನು ಉತ್ತರ ಕೊಡ್ತೇನೆ, ನೀನು ಕೇಳ್ಕೊಂಡ್ರೆ ನಾನು ಕೊಡ್ತೀನಿ ಅಂತ ದೇವರೇ ವಾಗ್ದಾನವಾಗಿ ಹೇಳಿರೋದ್ರಿಂದಲೇ ನಾವು ಪ್ರಾರ್ಥನೆ ಮಾಡಬೇಕು ಅನ್ನೋದು ಮೊದಲನೇದಾಗಿ ನೋಡ್ತಾ ಇರುವಂತದ್ದು. ಎರಡನೇದಾಗಿ ಪ್ರಾರ್ಥನೆ ಒಂದು ಆತ್ಮಿಕ ವಿಜ್ಞಾನ ಅನ್ನೋದನ್ನ ನೋಡುವಾಗ ಅದ್ರ ಕೆಳಗಡೆ ಕೆಲವು ವಿಷಯಗಳನ್ನ ಅರ್ಥ ಮಾಡ್ಕೋಬೇಕು. ಮೊದಲನೇದು, ನಾವು ಪ್ರಾರ್ಥಿಸುವಾಗ ಪರಿಶುದ್ಧ ಆತ್ಮನು ನಮ್ಮಲ್ಲಿ ಇಳಿತಾರೆ, ಪರಿಶುದ್ಧ ಆತ್ಮನು ನಮ್ಮಲ್ಲಿ ಕಾರ್ಯ ಮಾಡ್ತಾರೆ ಅಂತ. ದೇವರು ಹೇಗೆ ಕಾರ್ಯ ಮಾಡ್ತಾರೆ ನಮ್ಮ ಪ್ರಾರ್ಥನೆಗಳಿಗೆ ಅಂದ್ರೆ ಪರಿಶುದ್ಧ ಆತ್ಮನ ಮೂಲಕ ಎಂಬುದಾಗಿ ನೋಡ್ತಾರೆ. ಲೂಕ 11:13, ಅಪೊಸ್ತಲರು 1:14, ಅಪೊಸ್ತಲರು 2:1-4, 4ನೇ ಅಧ್ಯಾಯ, 13ನೇ ಅಧ್ಯಾಯ, 16ನೇ ಅಧ್ಯಾಯ, ಈ ಎಲ್ಲ ವಚನಗಳಲ್ಲಿ ದೇವರ ಪರಿಶುದ್ಧ ಆತ್ಮನು ಇಳಿದು ಬರೋದನ್ನ ನಾವು ನೋಡ್ತೇವೆ. ದೇವರ ಪರಿಶುದ್ಧ ಆತ್ಮನು ಅವರ ಜೀವಿತದಲ್ಲಿ ಕಾರ್ಯ ಮಾಡೋದನ್ನ, ಅವ್ರ ಸಂಗಡ ಮಾತನಾಡೋದನ್ನ, ಅವ್ರನ್ನ ಬಲಪಡಿಸೋದನ್ನ, ಅವ್ರನ್ನ ಮಾರ್ಗದರ್ಶನ ಮಾಡೋದನ್ನ ನಾವು ನೋಡ್ತೇವೆ. ದೇವರ ಮಕ್ಕಳು ಪ್ರಾರ್ಥಿಸಿದ ಸ್ಥಳದಲ್ಲಿ ದೇವರ ಆತ್ಮನು ಇಳಿದರು, ದೇವರ ಆತ್ಮನು ಆ ಸ್ಥಳವನ್ನ ತುಂಬಿಸಿದರು, ಅಲ್ಲಿನ ವ್ಯಕ್ತಿಗಳನ್ನ ತುಂಬಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದ್ರೆ ಅದೊಂದು ಆತ್ಮಿಕ ವಿಜ್ಞಾನ. ಅನ್ಯ ಜನರು ಅದನ್ನ ನೋಡಿದಾಗ ಇವ್ರೇನ್ ಕುಡಿದು ಬಿಟ್ಟು ಈ ತರ ಮಾತಾಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಅಪೊಸ್ತಲರು 2ನೇ ಅಧ್ಯಾಯದಲ್ಲಿ ದೇವರ ಆತ್ಮನು 120 ಜನರ ಮೇಲೆ ಇಳಿದು ಬಂದಾಗ ಇವರೆಲ್ಲ ಕುಡಿದು ಬಿಟ್ಟು ಮತ್ತರಾಗಿ ಕುಡಿದಿರೋದು ಇನ್ನೂ ಇಳಿದಿಲ್ಲ, ಅದಕ್ಕೆ ಏನೇನೋ ಮಾತಾಡ್ತಿದ್ದಾರೆ ಅಂತ ಅನ್ಯ ಭಾಷೆ ಅವ್ರಿಗೆ ಅರ್ಥ ಆಗದೆ ಇರೋದ್ರಿಂದ ಕೆಲವರು ಈ ರೀತಿ ಅನ್ಕೊಂಡ್ರು.
ದೇವರು, ದೇವರ ಆತ್ಮನ ಕಾರ್ಯಗಳು ಅನ್ಯ ಜನರಿಗೆ ಅರ್ಥ ಆಗೋದಿಲ್ಲ. ನೀನು ಅರ್ಥ ಮಾಡ್ಕೋಬೇಕಾಗಿರೋದು, ನೀನು ಪ್ರಾರ್ಥನೆ ಮಾಡುವಾಗ ದೇವರ ಆತ್ಮನು ನಿನ್ನ ಜೀವನದಲ್ಲಿ ಕಾರ್ಯ ಮಾಡ್ತಾರೆ ಅನ್ನೋದು. ಎರಡನೇದಾಗಿ, ನಾವು ಪ್ರಾರ್ಥಿಸುವಾಗ ಖಂಡಿತ ದೇವದೂತರು ನಮಗೆ ಸಹಾಯ ಮಾಡ್ಲಿಕ್ಕೆ ಬರ್ತಾರೆ ಅಂತ. ಪ್ರಾರ್ಥನೆ ಮಾತ್ರನೇ ದೇವದೂತರ ಒಂದು ಸಹಾಯ ಸಿಗುವಂತೆ ಮಾಡುತ್ತೆ. ನಾವು ಪ್ರಾರ್ಥನೆ ಮಾಡಬೇಕು ಅಥವಾ ನಮಗಾಗಿ ಯಾರಾದ್ರೂ ಪ್ರಾರ್ಥನೆ ಮಾಡಬೇಕು. ದೇವದೂತರು ಸ್ವಲ್ಪ ಸ್ವಲ್ಪದರಲ್ಲೇ ನಮ್ಮನ್ನ ಕೇಡುಗಳಿಂದ, ಗಂಡಾಂತರಗಳಿಂದ ತನ್ನ ದೂತರನ್ನ ಕಳಿಸಿ ರಕ್ಷಿಸ್ತಾರೆ. ದೇವದೂತರು ಖಂಡಿತ ನಮಗೆ ಸಹಾಯಕರಾಗಿ ಇದ್ದಾರೆ ಎಂಬುದಾಗಿ ವಾಕ್ಯ ಭರವಸೆ ಕೊಡುತ್ತೆ. ಇಬ್ರಿ 1:14 ನಾವು ನೋಡುವಾಗ ಆ ಊಳಿಗದ ಆತ್ಮಗಳೆಂಬುದಾಗಿ ನಾವು ನೋಡ್ತೇವೆ. ರಕ್ಷಣೆಯ ಮಾರ್ಗದಲ್ಲಿ ಇರುವವರನ್ನ ನಡೆಸೋದಕ್ಕೋಸ್ಕರ ದೇವರು ದೇವದೂತರನ್ನ ಸೇವೆಗೋಸ್ಕರ ನೇಮಿಸಿದ್ದಾರೆ. ಮತ್ತಾಯ 18:10 ಕೂಡ ನಾವು ನೋಡಿದ್ವಿ. ಆ ದೇವದೂತರು ಯಾವಾಗಲೂ ದೇವರ ಮುಖವನ್ನು ನೋಡ್ತಾ ಇರ್ತಾರೆ, ದೇವರ ಮುಂದೆ ಇರ್ತಾರೆ, ದೇವರನ್ನ ಆರಾಧಿಸ್ತಾ ಇರ್ತಾರೆ. ಅಂತ ದೇವದೂತರು ದೇವರ ಮಕ್ಕಳನ್ನ ಕಾಪಾಡೋದಕ್ಕೆ, ರಕ್ಷಿಸೋದಕ್ಕಾಗಿ ಇದ್ದಾರೆ ಎಂಬುದಾಗಿ ಅಪೊಸ್ತಲಕೃತ್ಯಗಳಲ್ಲಿ 12:1-10 ನಾವು ನೋಡಿದ್ವಿ. ಪೇತ್ರನು ಸೆರೆಮನೆಯಲ್ಲಿರುವಾಗ ಸಭೆ ಒಂದಾಗಿ ಕೂಡಿ ಒಂದು ಮನೆಯಲ್ಲಿ ಪ್ರಾರ್ಥನೆ ಮಾಡ್ತಿರುವಾಗ ದೇವದೂತನು ಆ ಒಂದು ಸೆರೆಮನೆಯೊಳಗೆ ಬಂದು ಪೇತ್ರನನ್ನು ಬಿಡಿಸ್ಕೊಂಡು ಹೋದ ಅಂತ. ಮನುಷ್ಯನಲ್ಲ ಅದು, ದೇವದೂತನೆಂಬುದಾಗಿ ನಾವು ನೋಡ್ತೇವೆ. ಇನ್ನು ಅಪೊಸ್ತಲಕೃತ್ಯಗಳು 27:22-24 ಕೂಡ ಪೌಲನು ಆ ಒಂದು ಹಡಗಿನಲ್ಲಿ ಪ್ರಯಾಣ ಮಾಡ್ತಾ ರೋಮಪುರಕ್ಕೆ ಖೈದಿಯಾಗಿ ಹೋಗ್ತಿರುವಾಗ ಆ ಹಡಗು ನಾಶವಾಗುವಂತ ಹಂತಕ್ಕೆ ತಲುಪುತ್ತೆ. ಅಲ್ಲಿ ಇದ್ದಂತ 276 ಜನ ಭಯಭೀತರಾಗಿರ್ತಾರೆ, ನಮ್ಮ ಪ್ರಾಣಗಳು ಹೋಗ್ತಾ ಇದೆ ಅಂತ. ಅಂತ ಸಮಯದಲ್ಲಿ ದೇವದೂತನು ಇಳಿದು ಬಂದು ಪೌಲನ ಸಂಗಡ ಮಾತನಾಡುವಂಥದ್ದು, ನಿನ್ನ ನಿಮಿತ್ತವಾಗಿ ಈ ಒಂದು ಹಡಗಿನಲ್ಲಿ ಪ್ರಯಾಣ ಮಾಡುವವರ ಪ್ರಾಣವನ್ನ ನಾನು ನಾಶ ಮಾಡಲ್ಲ, ಯಾರೊಬ್ಬರು ಕೂಡ ಸಾಯೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ದೇವರು ಹೇಳೋದನ್ನ ದೇವದೂತರ ಮೂಲಕ ತಿಳಿಸೋದನ್ನ ನಾವು ನೋಡ್ತೇವೆ. ಹಾಗೆಯೇ ಸುರಕ್ಷಿತವಾಗಿ ಪ್ರತಿಯೊಬ್ಬರು ಕೂಡ ದಡ ಸೇರ್ತಾರೆ ಎಂಬುದಾಗಿ. ಅಂದ್ರೆ ಅಬ್ರಹಾಮನಿಗೆ ದೇವದೂತರ ಸಹಾಯ ಇದ್ದಿದ್ದನ್ನ ನಾವು ನೋಡ್ತೇವೆ. ಇಸಾಕನಿಗೆ, ಯಾಕೋಬನ ಹತ್ರ ದೇವದೂತರು ಮಾತನಾಡಿದ್ರಂತ ನಾವು ನೋಡ್ತೇವೆ. ಬೈಬಲ್ ಅಲ್ಲಿ ಅನೇಕರು ದೇವದೂತರನ್ನ ನೋಡಿದ್ದಾರೆ, ದೇವದೂತರ ಸಹಾಯವನ್ನ ಪಡ್ಕೊಂಡಿದ್ದಾರೆ ಎಂಬುದಾಗಿ. ಮನೋಹ ಅಂತ ಇದ್ದಾರೆ, ಸಂಸೋನನ ತಂದೆ ತಾಯಿ ಆ ಒಂದು ಗೋಧಿಯ ಸುಗ್ಗಿಯ ಸಮಯದಲ್ಲಿ ಅವರು ಗೋಧಿಯ ಹೊಲದಲ್ಲಿರುವಾಗ ಅವ್ರಿಗೆ ಮಕ್ಕಳಿರೋದಿಲ್ಲ. ದೇವದೂತನು ಬಂದು ಫಸ್ಟ್ ಮನೋನ್ಗೆ ಮಾತನಾಡುವಂಥದ್ದು, ಮತ್ತೆ ಅವನ ಹೆಂಡತಿ ಹತ್ರ ಕೂಡ ಮಾತನಾಡೋದನ್ನ ನಾವು ನೋಡ್ತೇವೆ. ನಿಮಗೆ ಒಬ್ಬ ಮಗನು ಹುಡ್ತಾನೆ, ಅವನನ್ನ ನೀವು ನಜೀರನ್ನಾಗಿ ಬೆಳೆಸ್ಬೇಕು ಅಂತ ಹೇಳಿ. ದೇವರ ನಾಮಕ್ಕೆ ಸ್ತೋತ್ರ. ಲೋಟನ ಸಂಗಡ ದೇವದೂತರು ಮಾತನಾಡೋದನ್ನ ನೋಡ್ತೇವೆ. ದೇವದೂತರೇ ಲೋಟನನ್ನ ಅವನ ಕುಟುಂಬದವರನ್ನೆಲ್ಲ ಸೊದೋಮ್ ಗೊಮೋರ ನಾಶವಾಗೋದಕ್ಕೆ ಮುಂಚೆ ಹೊರಗಡೆ ಕರ್ಕೊಂಡ್ ಬರೋದನ್ನ ನಾವು ನೋಡ್ತೇವೆ.
ಈ ತರ ಹೇಳ್ತಾ ಹೋದ್ರೆ ದೇವದೂತರು ಹಳೆ ಒಡಂಬಡಿಕೆಯಲ್ಲಾಗ್ಲಿ ಹೊಸ ಒಡಂಬಡಿಕೆಯಲ್ಲಾಗ್ಲಿ ದೇವರ ಮಕ್ಕಳಿಗೆ ಸಹಾಯಕರಾಗಿದ್ರು ಅಂತ. ದೇವರೇ ಆ ಪ್ರಾರ್ಥಿಸುವವರ ಜೀವಿತದಲ್ಲಿ ದೇವದೂತರು ಕಾರ್ಯ ಮಾಡ. ದಾನಿಯೇಲನು ಸಿಂಹದ ಗವಿಗೆ ಹಾಕಿದಾಗ ದೇವದೂತರೇ ಸಿಂಹದ ಬಾಯಿಗಳನ್ನ ಕಟ್ಟಿದ್ರೆ ಎಂಬುದಾಗಿ ದಾನಿಯೇಲನೇ ಅರಿಕೆ ಮಾಡ್ತಾನೆ. ದೇವರು ತನ್ನ ದೂತನನ್ನ ಕಳಿಸಿ ಸಹಾಯ ಮಾಡ್ದ. ಶದ್ರಕ್ ಮೇಷಕ್ ಅಬೇದ್ನೆಗೋರು ಬೆಂಕಿಯಲ್ಲಿ ಹಾಕಲ್ಪಟ್ಟಾಗ ಅಲ್ಲಿ ಕೂಡ ದೇವದೂತನು ನಾಲ್ಕನೇ ಒಬ್ಬ ವ್ಯಕ್ತಿ ಅವರ ಮಧ್ಯದಲ್ಲಿ ಅವ್ರ ಜೊತೆಲಿ ಇದ್ದಿದ್ದನ್ನ ನಾವು ನೋಡ್ತೇವೆ. ಹಾಗಾಗಿ ಅವ್ರಿಗೆ ಯಾವ ಒಂದು ಬೆಂಕಿಯಿಂದ ಯಾವ ಒಂದು ಹಾನಿ ಕೂಡ ಅವ್ರಿಗೆ ಆಗಿರ್ಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಯಾಕಂದ್ರೆ ದೇವರು ಖಂಡಿತ ನಮ್ಮ ಪ್ರಾರ್ಥನೆಗಳನ್ನ ಕೇಳ್ತಾರೆ. ನೀನು ನಾನು ಪ್ರಾರ್ಥನೆ ಮಾಡಿದ್ರೆ ಮನುಷ್ಯರ ಸಹಾಯ ಮಾತ್ರ ಅಲ್ಲ, ಪರಲೋಕದ ಸಹಾಯ, ಪರಲೋಕ ದೇವದೂತರ ಸಹಾಯ ಖಂಡಿತವಾಗ್ಲೂ ನಮಗೆ ತಕ್ಕ ಸಮಯದಲ್ಲಿ ಸಿಗುತ್ತೆ. ಇವತ್ತಿಗೂ ನಾವು ಅನೇಕ ಆಕ್ಸಿಡೆಂಟ್ಗಳಿಂದ, ಅನೇಕ ಅಪಘಾತಗಳಿಂದ, ಅನೇಕ ಆ ತರ ಒಂದು ಕಷ್ಟಕರವಾದ ಪರಿಸ್ಥಿತಿಗಳಿಂದ ಹೊರಬಿದ್ದಿದ್ದೇವೆ ಅಂದ್ರೆ ನಾನು ನಂಬ್ತೇನೆ ದೇವರೇ ತನ್ನ ದೂತರಿಂದ ತಪ್ಪಿಸಿರ್ತಾರೆ ಅಂತ ಹೇಳ್ಬಿಟ್ಟು. ಇನ್ನೇನು ನಾವು ಒಳ್ಳೆ ಗಾಡಿ ಓಡಿಸೋರು ಅಥವಾ ನಾವು ಚೆನ್ನಾಗಿ ತುಂಬಾ ಬುದ್ಧಿವಂತರು ಅಂತಾನು ಖಂಡಿತ ಅಲ್ಲ. ಆತನ ಮಕ್ಕಳಾಗಿರೋದ್ರಿಂದ, ಆತನ ಒಂದು ಸುವಾರ್ತೆಗಾಗಿ ನಾವು ನಿಂತಿರೋದ್ರಿಂದ ದೇವರೇ ನಮ್ಮನ್ನ ಆ ಸಮಯದಲ್ಲಿ ತನ್ನ ದೂತರ ಮೂಲಕ ಸಹಾಯ ಮಾಡ್ತಿದ್ದಾರೆ ಅಂತ ಹೇಳಿ. ಒಂದನೇದಾಗಿ ನಾವು ನೋಡಿದ್ದು ಪರಿಶುದ್ಧಾತ್ಮನ ಸಹಾಯ ಇದೆ ಅಂತ, ಎರಡನೇದಾಗಿ ದೇವದೂತರ ಸಹಾಯ ಇದೆ ಅಂತ ಪ್ರಾರ್ಥಿಸುವವರಿಗೆ, ಮೂರನೇದಾಗಿ ಅಪನಂಬಿಕೆ ಅನ್ನೋದು ಹೋಗುತ್ತೆ ಅಂತ. ನೀನು ಪ್ರಾರ್ಥನೆ ಮಾಡಲಿಲ್ಲ ಅಂದ್ರೆ ನಿನ್ನಲ್ಲಿ ಅಪನಂಬಿಕೆ ಅನ್ನೋದು ಹಾಗೇನೆ ಇದ್ಬಿಡುತ್ತೆ. ಅಪನಂಬಿಕೆ ಅನ್ನೋದನ್ನ ಆತ್ಮಿಕವಾಗಿ ಅದನ್ನೊಂದು ಕ್ಯಾನ್ಸರ್ ಅಂತ ಹೇಳ್ತೀವಿ. ಅಪನಂಬಿಕೆ ಅನ್ನೋದು ಒಂದ್ ಕ್ಯಾನ್ಸರ್ ರೋಗ ಇದ್ದಂಗೆ, ಗುಣಪಡಿಸ್ಲಿಕ್ಕೆ ಆಗದಿರುವಂತ ರೋಗ ಅದು, ಆ ಹುಣ್ಣು ರೋಗ. ಅದು ಹೇಗೆ ಆ ಕ್ಯಾನ್ಸರ್ ಇರುವಾಗ ಜನರಿಗೆ ಅದು ಗೊತ್ತಾಗೋದೇ ಇಲ್ಲ. ಒಂದನೇ ಸ್ಟೇಜ್, ಎರಡನೇ ಸ್ಟೇಜ್, ಮೂರನೇ ಸ್ಟೇಜು ಅಂತ ಹೇಳಿ ಆ ಸ್ಟೇಜ್ ಲೆಕ್ಕದಲ್ಲಿ ಅದನ್ನ ಅಳತೆ ಮಾಡ್ತಾರೆ. ನಾಲ್ಕನೇ ಸ್ಟೇಜ್ಗೆ ಐದನೇ ಸ್ಟೇಜ್ಗೆ ಹೋಗೋ ತನಕನೂ ಅವರಲ್ಲಿ ಕ್ಯಾನ್ಸರ್ ಇದೆ ಅಂತಾನೂ ಗೊತ್ತಾಗಲ್ಲ. ಅಂದ್ರೆ ಅಷ್ಟು ಮಟ್ಟಕ್ಕೆ ಆ ಒಂದು ಕ್ಯಾನ್ಸರ್ ಕಣಗಳು ಹೃದಯ, ಆ ಒಂದು ದೇಹದಲ್ಲೇ ಅವ್ರಿಗೆ ಅಷ್ಟೊಂದು ಸಮಸ್ಯೆ ಮಾಡ್ತಾ ಇರುತ್ತೆ. ಅದು ವಿಧ ವಿಧವಾದ ಮೂಳೆ ಕ್ಯಾನ್ಸರ್ ಅಂತಾನೆ ಇದೆ, ಬ್ರೈನ್ ಕ್ಯಾನ್ಸರ್ ಅಂತ ಇದೆ, ರಕ್ತದ ಕ್ಯಾನ್ಸರ್ ಅಂತ ಇರುತ್ತೆ, ಲಂಗ್ ಕ್ಯಾನ್ಸರ್ ಅಂತ ಇರುತ್ತೆ. ಈ ತರ ಒಂದೊಂದಕ್ಕೂ ಒಂದೊಂದು ಸಪ್ರೇಟ್ ಸಪ್ರೇಟ್ ಹೆಸರಿದೆ. ಪ್ರತಿಯೊಂದಕ್ಕೂ ಆ ಕ್ಯಾನ್ಸರ್ ರೋಗ ಅನ್ನೋದು ಹರಡ್ತಾ ಇರುತ್ತೆ.
ಅದು ಹೇಗೆ ಆ ಕಣಗಳು ತಿಂದಾಕುತ್ತಂತಾನೆ ಗೊತ್ತಾಗಲ್ಲ. ಒಳ್ಳೊಳಗಡೆನೆ 3-4ನೇ ಒಂದು ಹಂತಕ್ಕೆ ಬಂದಾಗ್ಲೇ ಸ್ವಲ್ಪ ಗೊತ್ತಾಗೋದು ಈ ತರ ಸಮಸ್ಯೆ ಇದೆ ಅಂತ. ಹೋಗಿ ನೋಡಿದಾಗ್ಲೇ ಗೊತ್ತಾಗುತ್ತೆ. ಹಾಗೇನು ಮಾಡಕ್ ಆಗದಿರುವಂತ ಪರಿಸ್ಥಿತಿ ಕೂಡ ಆಗ್ಬಿಟ್ಟಿರುತ್ತೆ ಅನೇಕರಿಗೆ. ಅಪನಂಬಿಕೆ ಅನ್ನೋದು ಹಾಗೇನೆ. ನಮ್ಮಲ್ಲಿ ಯಾವ ವಿಷಯದಲ್ಲಿ ಅಪನಂಬಿಕೆ ಇದೆ ಅನ್ನೋದು ನಮಗ್ ಗೊತ್ತಾಗೋದಿಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಅದು ಬೆಳೀತಾ ಹೋಗುತ್ತೆ. ಕೊನೆಗೆ ತಕ್ಕ ಸಮಯದಲ್ಲಿ ದೇವರಲ್ಲಿ ನಂಬಿಕೆ ಇಟ್ಟು ದೇವ್ರಿಗಾಗಿ ಜೀವಿಸುವಂತ ಸಮಯದಲ್ಲಿ ನಾವು ಎಡವು ಬೀಳ್ತೀವಿ. ಕಾರಣ ಆ ಅಪನಂಬಿಕೆ ಅನ್ನೋದು ನಂಬಿಕೆಗಿಂತ ಜಾಸ್ತಿ ನಮ್ಮಲ್ಲಿ ಬೆಳ್ಕೊಬಿಟ್ಟಿರುತ್ತೆ. ಮನುಷ್ಯರನ್ನ ನಾವು ನಂಬಿಲ್ಲ ಅಂದ್ರೂ ಪರವಾಗಿಲ್ಲ, ದೇವರನ್ನ ಮಾತ್ರ ನಂಬಿ. ಮನುಷ್ಯರಲ್ಲಿ ನಂಬಿಕೆ ಇಡೋದು ವ್ಯರ್ಥ. ಯೆರೆಮೀಯನು ಹೇಳ್ತಾನೆ, ಮನುಷ್ಯರಲ್ಲಿ ನಂಬಿಕೆ ಇಡೋದು ಶಾಪ ಅಂತ ಹೇಳಿ. ನಾವು ಮನುಷ್ಯರನ್ನ ಅಲ್ಲ ನಂಬಬೇಕಾಗಿರೋದು, ದೇವ್ರು ಮಾತ್ರ ಹೇಳೋದು, ನನ್ನನ್ನು ನಂಬಿರಿ ಅಂತ ದೇವ್ರು ಮಾತ್ರ ಹೇಳೋದು. ಮನುಷ್ಯರು ಅದನ್ನ ಹೇಳ್ತಾರೆ, ಅದನ್ನ ನಾವು ನಂಬೋ ಅವಶ್ಯಕತೆ ಏನಿಲ್ಲ. ಇಲ್ಲಿ ದೇವರಲ್ಲಿ ನಮ್ಮ ನಂಬಿಕೆ ಇಡಬೇಕಾಗಿರೋದು ನಾವು. ಆ ನಂಬಿಕೆ ಸ್ಥಿರವಾಗಿ ಬಲವಾಗಿ ನಿಲ್ಲಬೇಕು ಅಂದ್ರೆ ನಾವು ಪ್ರಾರ್ಥನೆ ಮಾಡೋರಾಗಿರ್ಬೇಕು. ಎಷ್ಟು ನಾವು ಪ್ರಾರ್ಥನೆ ಮಾಡ್ತೀವೋ ಅಷ್ಟು ಖಂಡಿತವಾಗ್ಲೂ ಕೂಡ ನಾವು ಆ ಅಪನಂಬಿಕೆನ ಹೋಗಲಾಡಿಸ್ತೇವೆ. ನೀನು ಪ್ರಾರ್ಥನೆ ಮಾಡ್ತಿದ್ದೆ ಅಂದ್ರೆ ನಿನ್ನಲ್ಲಿ ನಂಬಿಕೆ ಇದೆ ಅಂತ ಅರ್ಥ. ನಿಜವಾಗ್ಲೂ ನಾವು ಪ್ರಾರ್ಥನೆ ಮಾಡ್ತಿಲ್ಲ ಅಂದ್ರೆ ನಮ್ಮಲ್ಲಿ ಎಲ್ಲಿ ನಂಬಿಕೆ ಇದೆ? ಅಪನಂಬಿಕೆ ಇರುತ್ತೆ. ಅಯ್ಯೋ ಪ್ರಾರ್ಥನೆ ಮಾಡಿದ್ರು ಏನ್ ಪ್ರಯೋಜನ, ಪ್ರಾರ್ಥನೆ ಮಾಡಿದ್ರು ನಾನು ಎಷ್ಟೇ ಒಂದು ಕೆಲವು ವಿಷಯಗಳಿಗಾಗಿ ನಾವು ಪ್ರಾರ್ಥನೆ ಮಾಡಿದ್ರು ಏನು ಪ್ರಯೋಜನ ಇಲ್ಲ, ಏನು ಉತ್ತರ ಸಿಗ್ತಿಲ್ಲ ಅಂತ ಹೇಳಿ ಸೋತೋಗಿ ನಾವು ಅದನ್ನ ಬಿಟ್ಟು ಬಿಡ್ತಾ ಇರ್ತೀವಿ. ದೇವ್ರು ನನ್ನ ಪ್ರಾರ್ಥನೆಗಳ ಉತ್ತರ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಸೋತ್ ಹೋಗ್ತೀವಿ, ಅಪನಂಬಿಕೆಯಲ್ಲಿ ಜೀವಿಸ್ತೀವಿ. ಅಪನಂಬಿಕೆಗೆ ನಮ್ಮ ದೇಹದಲ್ಲಿ ಅವಕಾಶ ಕೊಡಬಾರದು. ದೇವ್ರ ನಾಮಕ್ಕೆ ಮಹಿಮೆ ಉಂಟಾಗ್ಲಿ. ಮತ್ತೆ ನಾಲ್ಕನೇದಾಗಿ ಪ್ರಾರ್ಥನೆ ಮಾಡುವಾಗ ಏನ್ ಮಾಡುತ್ತೆ, ದೇವರು ಉತ್ತರಗಳನ್ನ ಕೊಡ್ತಾರೆ. ನಿನ್ನ ಜೀವನದಲ್ಲಿ ದೇವರು ಉತ್ತರ ಕೊಡಬೇಕು ಅಂದ್ರೆ ನೀನು ಖಂಡಿತ ಪ್ರಾರ್ಥನೆ ಮಾಡಬೇಕು ಅಂತ. ನೀನು ಪ್ರಾರ್ಥನೆ ಮಾಡದೇ ಇದ್ರೆ ದೇವರಿಂದ ಯಾವ ಉತ್ತರಗಳನ್ನು ಕೂಡ ಎದುರು ನೋಡ್ಬೇಡ. ಯಾವ ಉತ್ತರಗಳನ್ನು ಎದುರು ನೋಡ್ಬೇಡ. ನೀನು ಪ್ರಾರ್ಥನೆನೇ ಮಾಡ್ತಿಲ್ಲ ಅಂದ್ರೆ ದೇವ್ರು ನಿನ್ನ ನಡೆಸ್ತಾರ ಅಂತ ಅನ್ಕೋಬೇಡ. ದೇವರು ನಿನಗೋಸ್ಕರ ಮಾರ್ಗಗಳನ್ನ ತೆರೀತಾರೆ ಅಂತ ಅನ್ಕೋಬೇಡ. ನೀನು ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಕಾರ್ಯಗಳು ನಡೆಯುತ್ತೆ. ಹಾಗಾಗಿ ಈ ನಾಲ್ಕು ವಿಷಯಗಳು ನಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಇರ್ಬೇಕಾಗಿರೋದು. ಮೊದಲನೇದು, ಪ್ರಾರ್ಥನೆ ಆತ್ಮಿಕ ವಿಜ್ಞಾನ ಹೇಗೆ ಅಂದ್ರೆ ಪರಿಶುದ್ಧ ಆತ್ಮನು ನಮಗೆ ಸಹಾಯಕನಾಗಿರ್ತಾನೆ. ಎರಡನೇದಾಗಿ ದೇವದೂತರು ನಮಗೆ ಸಹಾಯಕರಾಗಿ ಕಳಿಸಲ್ಪಡ್ತಾರೆ. ಮೂರನೇದಾಗಿ ನಾವು ನೋಡಿದೆವು ಅಪನಂಬಿಕೆ ಹೋಗುತ್ತೆ. ನಾಲ್ಕನೇದಾಗಿ ನಮ್ಮಲ್ಲಿ ದೇವರು ಉತ್ತರಗಳನ್ನ ಕೊಡ್ತಾರೆ ಎಂಬುದಾಗಿ. ಹಾಗಾಗಿನೇ ಇದು ಆತ್ಮಿಕವಾದದ್ದು, ಪ್ರಾರ್ಥನೆ ಆತ್ಮಿಕವಾದದ್ದು. ದೇವರ ಆತ್ಮನು ಆತ್ಮಿಕ, ದೇವದೂತರು ಆತ್ಮಿಕ.
ಅದು ನಂಬುವವರ ಜೀವನದಲ್ಲಿ ದೇವರು ಮಾಡುವಂತ ಕಾರ್ಯಗಳಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೆ ಮೂರನೇದಾಗಿ ನಾವು ನೋಡುವಾಗ ನಾವು ಹೇಗೆ ಪ್ರಾರ್ಥಿಸ್ಬೇಕು ಅನ್ನೋದು ಕೂಡ ತುಂಬಾ ಮುಖ್ಯವಾಗುತ್ತೆ. ಪ್ರಾರ್ಥನೆ ಅಂದ್ರೆ ಎಲ್ಲ ಒಂದೇ, ಎಲ್ಲ ಹೇಗ್ ಮಾಡಿದ್ರು ಒಂದೇ ಅಂತ ಅನ್ಕೊಳ್ತೀವಿ. ಆದ್ರೆ ಒಂದು ನಿರ್ದಿಷ್ಟವಾದ ವಿಷಯದೊಂದಿಗೆ ನಾವು ಪ್ರಾರ್ಥನೆ ಮಾಡ್ಬೇಕು ಅಂತ, ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡ್ಬೇಕು ನಿನಗೆ ಗೊತ್ತಿರ್ಬೇಕು. ಅದು ಕೂಡ ಅದು ದೇವ್ರ ಕಡೆಯಿಂದ ದೇವ್ರಿಗೆ ಅದು ಮೆಚ್ಚುಗೆ ಆಗಿದೆಯಾ, ದೇವರ ಚಿತ್ತಾನುಸಾರ ಇದೆಯಾ ಅನ್ನೋದು ಕೂಡ ನಾವು ನೋಡ್ಬೇಕಾಗಿದೆ. ದೇವರ ಆಸೆ ನಮ್ಮ ಆಸೆ ಒಂದಾಗ್ಬೇಕು. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಗಿ ಕೆಲವು ನಿರ್ದಿಷ್ಟವಾದ ವಿಷಯಗಳನ್ನ ನಾವು ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಬೇಕು. ಎರಡನೇದಾಗಿ ನಾವು ಹೇಗೆ ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ ಸಮಯವನ್ನ ನಿಗದಿಪಡಿಸ್ಬೇಕು. ಗೊತ್ತಿಲ್ಲ ಎಷ್ಟು ಜನ ಸಮಯವನ್ನ ನಿಗದಿಪಡಿಸಿರ್ತಾರೆ ಅಂತ ಹೇಳ್ಬಿಟ್ಟು. ಈಗ ನನ್ನ ಸಮಯ ಬೆಳಗ್ಗೆ 4:45 ಗಂಟೆಗೆ ಎದ್ರೆ, 4:45ಕ್ಕೆ ನಾನು ಎದ್ರೆ ಕಾಲು ಗಂಟೆ ಒಳಗಡೆ ಒಂದ್ 5 ನಿಮಿಷ ಪ್ರಾರ್ಥನೆ ಮಾಡ್ಕೊಂಡು 10 ನಿಮಿಷದೊಳಗೆ ನಾನು ರೆಡಿಯಾಗಿ 5 ಗಂಟೆಗೆ ಪ್ರಾರ್ಥನೆ ಕೂತ್ಕೊಂಡೆ. 5 ಗಂಟೆ ಕೂತ್ಕೊಂಡ್ರೆ 7 ಗಂಟೆ ತನಕನೂ ಕೂಡ ಆ ಒಂದು ಕಾನ್ಫರೆನ್ಸ್ ಕಾಲ್ ಪ್ರಾರ್ಥನೆ ಸೇರಿ ಎಲ್ಲ 2 ಗಂಟೆ ಪ್ರತಿದಿನ ಮುಂಜಾನೆ ಪ್ರಾರ್ಥನೆಯಲ್ಲಿ ಇರ್ತೇನೆ. ಆ ಒಂದು ಸಮಯ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ, ಮಿಸ್ ಮಾಡಕ್ಕೆ ಮನಸ್ಸು ಆಗಲ್ಲ. ನನಗೆಷ್ಟು ಟಯರ್ಡ್ ಆಗಿದ್ರು, ನನಗೆಷ್ಟು ನಿದ್ರೆ ಇಲ್ಲ ಅಂದ್ರು, ಏನೇ ಆದ್ರೂ ಕೂಡ ಪ್ರಾರ್ಥನೆನ ಸ್ಕಿಪ್ ಮಾಡಲ್ಲ. ಆ ಪ್ರಾರ್ಥನೆ ಸ್ಕಿಪ್ ಮಾಡಿದ್ದೀನಿ ಅಂತ ಹೇಳಿದ್ರೆ ನಾನು ಎಷ್ಟು ಬಲಹೀನ ಅಂತ ಅನ್ಸ್ಬಿಡುತ್ತೆ. ನಾನು ಎಲ್ಲಿವರೆಗೂ ಪ್ರಾರ್ಥನೆ ಮಾಡ್ತಾ ಇರ್ತೀನೋ, ಪ್ರಾರ್ಥನೆಯನ್ನ ನಾನು ಪ್ರಾರ್ಥನೆ ನಿಲ್ಸೋದಿಲ್ವೋ ಅಲ್ಲಿವರೆಗೂ ಕೂಡ ಖಂಡಿತ ದೇವ್ರು ನನ್ನನ್ನು ಬಲಪಡಿಸಿದಾನೆ, ಮುಂದೆ ನಡೆಸ್ತಿದ್ದಾನೆ ಎಂಬುದಾಗಿ ಅರ್ಥ. ಹಾಗಾಗಿ ಆ ನಿಗದಿತ ಸಮಯವನ್ನ ಮಾಡ್ಕೋಬೇಕು. ನಾವು ಪ್ರತಿಯೊಂದನ್ನ ಬಿಟ್ಕೊಡ್ತಿರ್ತೀವಿ. ಪ್ರಾರ್ಥನೆಗೋಸ್ಕರ ಬೇರೆದನ್ನೆಲ್ಲ ಬಿಡೋದಕ್ಕೆ ನಾವು ಮನಸ್ಸು ಮಾಡ್ಬೇಕು. ಪ್ರಾರ್ಥನೆ ಸಮಯವನ್ನ ಬಿಡೋದಲ್ಲ, ಪ್ರಾರ್ಥನೆ ಸಮಯನ ನಾವು ಬಿಟ್ಕೊಡ್ತಿದೀವಿ ಯಾರಿಗೋಸ್ಕರನೋ ಯಾವ್ದಕ್ಕೋಸ್ಕರನೋ ಅಂತ ಹೇಳಿದ್ರೆ ನಾವು ಅದಕ್ಕೆ ಮುಖ್ಯತ್ವ ಕೊಡ್ತಿದೀವಿ ಅಂತ ಅರ್ಥ. ದೇವರ ಸೇವೆನ, ದೇವರ ಪ್ರಾರ್ಥನೆಯನ್ನ, ದೇವರ ಸಮಯವನ್ನ ಬೇರೆ ಯಾವುದಕ್ಕೂ ನಾವು ಎಕ್ಸ್ಚೇಂಜ್ ಮಾಡಬಾರ್ದು ಅಂತ ಅದು ನಮ್ಮ ಹೃದಯದಲ್ಲ ತೀರ್ಮಾನ ಮಾಡ್ಕೋಬೇಕಾಗಿರೋದು. ದಾನಿಯೇಲನ್ನು ನೋಡಿ 6:10 ಹೇಳ್ತಾನೆ, ಅವನೊಂದು ತೀರ್ಮಾನ ಮಾಡ್ಕೊಂಡಿದ್ದ, ನಾನು ಆ ಒಂದು ಯೆರೂಸಲೇಮ್ಗಾಗಿ ದೇವರ ಮಕ್ಕಳಿಗೆ ಪ್ರಾರ್ಥನೆ ಮಾಡ್ಬೇಕು ಅಂತ. ದಿನಕ್ಕೆ 3 ಸಲ ಅವನು ಪ್ರಾರ್ಥನೆ ಮಾಡ್ತಿದ್ದ. ಅವನೇನು ಕೆಲಸ ಕಾರ್ಯ ಇಲ್ದಿರೋನಲ್ಲ, ಅವನೊಬ್ಬ ಪ್ರಧಾನ ಮಂತ್ರಿಯಾಗಿದ್ದ. 3 ಜನ ಮಂತ್ರಿಗಳಲ್ಲಿ ಅವನೊಬ್ಬ ಪ್ರಧಾನ ಮಂತ್ರಿಯಾಗಿದ್ದ. 127 ಸಂಸ್ಥಾನಗಳನ್ನ, ಅಲ್ಲಿನ ಜನರನ್ನ, ಅಲ್ಲಿನ ಆಗು ಹೋಗುಗಳನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ಇರುವಂತ ಮನುಷ್ಯರಲ್ಲಿ ದಾನಿಯೇಲನು ಕೂಡ ಒಬ್ಬನಾಗಿದ್ದ. ಆದ್ರೂ ಒಂದು ದಿನಾನು ಕೂಡ ಅವನ ಪ್ರಾರ್ಥನೆ ಸಮಯವನ್ನ ಅವನು ಕಳ್ಕೊಂಡಂಗೋ ಕೈ ಬಿಟ್ಟಂಗೋ ನಾವು ನೋಡಲ್ಲ. ಯಥಾ ಪ್ರಕಾರ ಅವನು ಪ್ರಾರ್ಥನೆ ಮಾಡ್ದ. ಮರಣ ಅವನ ಕಣ್ಣು ಮುಂದೆ ಇದ್ರು ಅವನು ಪ್ರಾರ್ಥನೆ ಮಾಡ್ದ. ಪ್ರಾರ್ಥನೆ ಮಾಡಿದ್ರೆ ಸಿಂಹದ ಗವಿಗೆ ಹಾಕ್ತೀವಿ ಅಂದ್ರು ಅವನು ಪ್ರಾರ್ಥನೆ ನಿಲ್ಲಿಸಲಿಲ್ಲ. ಇದು ತಾನೇ ನಮಗೆ ದೊಡ್ಡ ಕಾರ್ಯಗಳು ನಡಿಬೇಕು ನಮ್ಮ ಜೀವನದಲ್ಲಿ. ದೇವ್ರು ದೊಡ್ಡ ದೊಡ್ಡ ಕಾರ್ಯಗಳು, ದೊಡ್ಡ ದೊಡ್ಡ ಅದ್ಭುತಗಳು ಮಾಡ್ಬೇಕು. ಆದ್ರೆ ನಮ್ಮ ಪ್ರಾರ್ಥನೆ ತುಂಬಾ ಚಿಕ್ಕದಾಗಿರುತ್ತೆ, ನಮ್ಮ ನಂಬಿಕೆ ತುಂಬಾ ಚಿಕ್ಕದಾಗಿರುತ್ತೆ. ನಮ್ಮ ಒಂದು ಪ್ರಾರ್ಥನೆ, ನಮ್ಮ ನಂಬಿಕೆ ಸಮಯಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ ಬದಲಾಗ್ತಿರುತ್ತೆ. ಆದ್ರೆ ದೇವ್ರು ಮಾತ್ರ ಒಂದೇ ತರ ನಮ್ಮನ್ನ ಆಶೀರ್ವದಿಸ್ತಾ ಹೋಗ್ಬೇಕು ಅಂತ ಅದು ಸರಿ ಇರಲ್ವಲ್ಲ. ನಿನ್ನ ಒಂದು ಪ್ರಾರ್ಥನೆ ಸಮಯ ನಿನಗೆ ಅನುಕೂಲವಾದ ಸಮಯ. ದೇವರೇನ್ ಈ ಸಮಯದಲ್ಲೇ ಪ್ರಾರ್ಥನೆ ಮಾಡು ಅಂತ ಹೇಳ್ತಿಲ್ಲ. ನೀನು ನಿನಗೆ ಅನುಕೂಲವಾದ ಸಮಯವನ್ನ ನಿರ್ಧಾರ ಮಾಡ್ಕೋ. ಆ ಸಮಯದಲ್ಲಿ ನೀನು ಸತತವಾಗಿ ಪ್ರಾರ್ಥನೆ ಮಾಡು. ಅಪೊಸ್ತಲಕೃತ್ಯಗಳು 3:1 ನಾವು ನೋಡುವಾಗ ದೇವಾಲಯದಲ್ಲಿ 3 ಗಂಟೆ ಪ್ರಾರ್ಥನೆ ನಡೀತಾ ಇದೆ ಅಂತ ಹೇಳಿದ್ರೆ ಪೇತ್ರ ಯೋಹಾನರು ಆ ಪ್ರಾರ್ಥನೆಗೆ ಹೋದ್ರು. ಯಾಕಂದ್ರೆ ಅವರು ಅದಕ್ಕೆ ಪ್ರಾಮುಖ್ಯತೆ ಕೊಟ್ರು. ಎಲ್ಲೆಲ್ಲ ಅವ್ರು ಹೋಗಿ ಸೇವೆ ಮಾಡ್ಕೊಂಡು ಬಂದ್ರು ಕೂಡ ದೇವಾಲಯದಲ್ಲಿ ನಡೆಯುವಂತಹ ಪ್ರಾರ್ಥನೆಗೆ ಅವರು ಸಮಯ ಕೊಟ್ರು ಎಂಬುದಾಗಿ ನಾವು ನೋಡ್ತೇವೆ. ದೇವರ ಸಭೆಗೆ ಹೋಗೋದನ್ನ ಬಿಡಬಾರ್ದು ನಾವು. ದೇವರ ಆಲಯಕ್ಕೆ ಹೋಗೋದಕ್ಕೆ ಹೇಗೆ ನಾವು ಬಿಡಕ್ಕಾಗತ್ತೆ? ಅದೇ ನಮ್ಮ ಜೀವದ ನಾಳ ಆಗ್ಬೇಕು. ದೇವರ ನಾಮಕ್ಕೆ ಸ್ತೋತ್ರ. ಇಲ್ಲಿ ಅಪೊಸ್ತಲಕೃತ್ಯಗಳಲ್ಲಿ 16ರಲ್ಲಾಗ್ಲಿ, ಮತ್ತೆ ಅಪೊಸ್ತಲಕೃತ್ಯಗಳು 23:31ರಲ್ಲಾಗ್ಲಿ ನಾವು ನೋಡುವಾಗ ಖಂಡಿತವಾಗ್ಲೂ ಕೂಡ ಅವರು ಪ್ರಾರ್ಥನೆ ಮಾಡಕ್ ಹೋಗ್ತಾ ಇದ್ರು ಅಂತ. 16:13ರಲ್ಲಿ ಪೌಲ ಅಲ್ಲಿ ಪ್ರಾರ್ಥನೆ ಮಾಡಕ್ ಹೋದಾಗ ಲುದ್ಯಳು ಸಿಗ್ತಾಳೆ. ಅವಳು ನಾವು ಪ್ರಾರ್ಥನೆ ಮಾಡಿ ನಮ್ಮ ಮನೆಗೆ ಬಂದು ಅಂತ ಹೇಳಿ ಕರ್ಕೊಂಡು ಹೋಗೋದನ್ನ ನಾವು ನೋಡ್ತೀವಿ. ಸತತವಾಗಿ ಅವನು ಆ ಪ್ರಾರ್ಥನೆಗಳಲ್ಲಿ ಇದ್ದದ್ರಿಂದಲೇ ದೇವರು ಸೇವೆಯ ಬಾಗಿಲುಗಳನ್ನ, ಸಭೆಯ ಬಾಗಿಲುಗಳನ್ನ ತೆರೆದ್ರೆ ಎಂಬುದಾಗಿ ನೋಡ್ತೇವೆ. ಹಾಗೇನೆ ಅಪೊಸ್ತಲಕೃತ್ಯಗಳು 23:31ರಲ್ಲಿ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ರು ಎಂಬುದಾಗಿ, ದೇವರು ಕಾರ್ಯ ಮಾಡಿದ್ರು ಎಂಬುದಾಗಿ ನಾವು ನೋಡ್ತೇವೆ. ಸೊ ಏನ್ ಹೇಳ್ತಿದ್ದೀನಿ ಅಂದ್ರೆ, ಹೇಗೆ ನಾವು ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ ಕೆಲವು ನಿರ್ದಿಷ್ಟವಾದ ವಿಷಯಗಳನ್ನ ಹಿಡ್ಕೊಂಡು ಪ್ರಾರ್ಥಿಸ್ಬೇಕು. ಎರಡನೇದಾಗಿ ಖಂಡಿತವಾಗ್ಲೂ ಕೂಡ ನಮಗೆ ಒಂದು ನಿಗದಿತ ಪ್ರಾರ್ಥನೆ ಮಾಡುವವರಾಗಿರ್ಬೇಕು ಅಂತ. ಮೂರನೇದಾಗಿ ನಾವು ನೋಡುವಾಗ ಸ್ಥಳ ಕೂಡ ತುಂಬಾ ಮುಖ್ಯವಾಗುತ್ತೆ. ಸ್ಥಳವನ್ನ ನಿಗದಿಪಡಿಸ್ಬೇಕು ಅಂತ. ಯಾಕೆ ಸ್ಥಳ ಅಂದ್ರೆ, ಒಂದೊಂದ್ ದಿನ ಒಂದೊಂದ್ ಕಡೆ ಕೂತ್ಕೊಂಡ್ರೆ ಸರಿಯಾಗಿರಲ್ಲ. ಅದು ಜಸ್ಟ್ ನಮ್ ಎಮೋಷನ್, ನಮ್ ಫೀಲಿಂಗ್ ಅಷ್ಟೇ ಅದು. ಆದ್ರೂ ಕೂಡ ಈಗ ಒಂದ್ ಕಡೆ ನಾವು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಿದೀವಿ ಅಂದ್ರೆ ಒಂದೇ ಸ್ಥಳದಲ್ಲಿ ಅದು ಚೆನ್ನಾಗಿರುತ್ತೆ. ಯೇಸು ಕ್ರಿಸ್ತನ ಮುಂಜಾನೆ ಎದ್ದು ಒಂದು ಬೆಟ್ಟಕ್ಕೆ ಹೋಗ್ಬಿಡ್ತಿದ್ರು ಅಂತ. ಮುಂಜಾನೆನೆ ಕಾಡೊಳಗೆ ಹೋಗಿ ಪ್ರಾರ್ಥನೆ ಮಾಡ್ತಿದ್ರು. ಇನ್ನು ಮಬ್ಬಿರುವಾಗ್ಲೇ ಆತನ ಹೋಗ್ಬಿಡ್ತಿದ್ರು ಅಂತ. ಆತನೇ ಒಂದು ಪ್ರಾರ್ಥನೆಯ ಸ್ಥಳವನ್ನ ಸಿದ್ಧಪಡಿಸ್ಕೊಂಡಿದ್ರು. ದಾನಿಯೇಲನು ಪ್ರಾರ್ಥನೆ ಮಾಡುವಾಗ ಆ ಕದವಿಲಿರೋ ಕಿಟಕಿ ಕಡೆ ಪ್ರತಿದಿನ ಆ ಜಾಗದಲ್ಲಿ ಕೂತವನು ಪ್ರಾರ್ಥನೆ ಮಾಡ್ತಿದ್ದಾರೆ, ಯೆರೂಸಲೇಮ್ ಕಡೆಗೆ ಅವನು ನೋಡ್ಕೊಂಡು ಅಂತ ಹೇಳಿ. ಅಂದ್ರೆ ಸ್ಥಳ ಮುಖ್ಯ ಅಂತ ನಾನು ಹೇಳ್ತಿಲ್ಲ, ಒಂದು ಸ್ಪಿರಿಚುವಲ್ ಅಟ್ಮಾಸ್ಫಿಯರ್ ಅದು, ಒಂದು ಆತ್ಮಿಕ ವಾತಾವರಣವನ್ನ ಅದು ನಮ್ಗೆ ಏನು ಕೊಡುತ್ತೆ, ಒಂದು ಸ್ಪಿರಿಚುವಲ್ ಎನರ್ಜಿ ಅಂತ ಹೇಳಿ. ಸೊ ಹಾಗಾಗಿ ಒಂದು ಸ್ಥಳವನ್ನ ನಾವು ಗೊತ್ತು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಪ್ರಾರ್ಥನೆಯಲ್ಲಿ ಅಂತ. ಒಂದೊಂದ್ಸಲಿ ಒಂದೊಂದ್ ಕಡೆ ಕೂತ್ಕೊಂಡು ಮಾಡೋದಕ್ಕಿಂತ ಇದು ನನ್ನ ಪ್ರಾರ್ಥನೆ ಒಂದು ಸ್ಥಳ, ಈ ಜಾಗದಲ್ಲಿ ನಾನು ಕೂತು ಪ್ರಾರ್ಥನೆ ಮಾಡ್ಬೇಕು ಅಂತ. ಒಂದ್ ವೇಳೆ ನೀನು ಹೊರಗಡೆ ಇರುವಾಗ ನೀನು ಎಲ್ಲಿ ಪ್ರಾರ್ಥನೆ ಮಾಡಿದ್ರು ಪರವಾಗಿಲ್ಲ, ನಿನ್ ಮನೇಲಿರುವಾಗ ಅಥವಾ ನೀನು ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಊರಲ್ಲಿ ಇರುವಾಗ ಒಂದು ಪ್ರಾರ್ಥನೆಯ ಸ್ಥಳವನ್ನ ನೀನು ಸಿದ್ಧಪಡಿಸ್ಕೊಂಡು ಅಲ್ಲಿ ನೀನು ಪ್ರತಿ ಸಲ ಪ್ರಾರ್ಥನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಮೂರು ವಿಷಯಗಳು ಹೇಗೆ ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ, ಒಂದು ವಿಷಯಗಳು ತುಂಬಾ ಮುಖ್ಯ, ಏನಕ್ಕಾಗಿ ನೀನ್ ಪ್ರಾರ್ಥನೆ ಮಾಡ್ತಿದ್ಯಾ ಅನ್ನೋದು. ಎರಡನೇದು ನಾವು ನೋಡಿದ್ದು ಒಂದು ನಿಗದಿತ ಸಮಯ ಮತ್ತೆ ನಿಗದಿತ ಸ್ಥಳ, ನಿಗದಿತ ಪ್ರಾರ್ಥನಾ ಅಂಶಗಳು, ನಿಗದಿತ ಏನು ಸಮಯ ಮತ್ತು ನಿಗದಿತ ಸ್ಥಳ. ಈ ಮೂರು ವಿಷಯಗಳು ಮನಸ್ಸಲ್ಲಿ ಇಟ್ಕೊಂಡು ನಾವು ಪ್ರಾರ್ಥನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೊನೆಯದಾಗಿ ನಾವು ನೋಡ್ತಿರುವಂತದ್ದು, ಪ್ರಾರ್ಥನೆ ಮಾಡುವ ಇತರರ ಜನರೊಂದಿಗೆ ಪ್ರಾರ್ಥಿಸೋದು ಕೂಡ ತುಂಬಾ ಮುಖ್ಯ. ನಾವು ಯಾರ ಜೊತೆಗೆ ಸೇರುವಾಗ ಪ್ರಾರ್ಥನೆ ಮಾಡಕ್ಕಾಗುತ್ತೆ, ನಾವ್ ಯಾರ ಜೊತೆ ಸೇರಿದಾಗ ವಾಕ್ಯ ಕೇಳಕ್ಕಾಗುತ್ತೆ, ನಾವ್ ಯಾರ ಜೊತೆ ಸೇರಿದಾಗ ಒಂದು ಆತ್ಮಿಕ ಒಂದು ಬಲ ನಾವು ಹೊಂದ್ಕೊಂಡು ಆತ್ಮಿಕ ಕಾರ್ಯಗಳನ್ನ ಮಾಡಕ್ಕಾಗುತ್ತೆ ಅನ್ನೋದು. ಸೊ ಹಾಗಾಗಿ ಇಲ್ಲಿ ಮತ್ತಾಯ 18:19-20 ದೇವ್ರು ಹೇಳುವಂಥದ್ದು ಏನಂದ್ರೆ, ಎಲ್ಲಿ ಇಬ್ಬರು ಮೂವರು ಸೇರಿ ನನ್ನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡ್ತಾರೋ ಅವರ ಮಧ್ಯದಲ್ಲಿ ನಾನು ಇರ್ತೇನೆ ಅಂತ. ಪ್ರಾರ್ಥಿಸುವವರು ಇರುವ ಜಾಗದಲ್ಲಿ ದೇವ್ರು ಇರ್ತೀನಿ ಅಂತ ಹೇಳ್ತಿರೋದು, ಪ್ರಾರ್ಥನೆ ಮಾಡುವವರ ಮಧ್ಯದಲ್ಲಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿರೋದು. ಹಾಗಾಗಿ ಕೆಲವು ಸಲ ನಾವು ಒಬ್ಬರೇ ಪ್ರಾರ್ಥನೆ ಮಾಡಕ್ಕೆ ಆಗದೆ ಇರ್ಬೋದು. ಈಗ ನಾನೊಬ್ಬನೇ 12-1 ಗಂಟೆ ತನಕ ಪ್ರಾರ್ಥನೆ ಮಾಡಿ ರಾತ್ರಿ ಹೊತ್ತಂದ್ರೆ ನನಗೆ ನಿಜವಾಗ್ಲೂ ಕಷ್ಟನೇ, ಒಬ್ಬರೇ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ. ಈಗ ರಾತ್ರಿ ನೈಟ್ ಪ್ರೇಯರ್ ಇತ್ತು ಚರ್ಚಲ್ಲಿ, ಯಡಿಯಾಳ ಚರ್ಚಲ್ಲಿ, ಎಲ್ಲರ ಜೊತೆ ಸೇರಿ ಪ್ರಾರ್ಥನೆ ಮಾಡುವಾಗ ಎಷ್ಟೊತ್ತು ಬೇಕಾದ್ರೂ ನಾನು ಇರ್ತೇನೆ, ಎಷ್ಟೊತ್ತು ಬೇಕಾದ್ರೂ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಪ್ರಾರ್ಥನೆ ಮಾಡುವ ಇತರ ಜನರೊಂದಿಗೆ ನಾವು ಸೇರಿ ಪ್ರಾರ್ಥಿಸುವಾಗ ಅದಿನ್ನೂ ಚೆನ್ನಾಗಿರುತ್ತೆ. ಪ್ರಾರ್ಥನೆಯ ವಿಷಯ ಗೊತ್ತಿರೋರು, ಪ್ರಾರ್ಥನೆಯ ಮಹತ್ವ ಗೊತ್ತಿರೋರ ಜೊತೆಲಿ ನಾವಿರೋದು ತುಂಬಾ ಮುಖ್ಯ. ಅವಾಗೆಲ್ಲ ಈಗ ನಾವೆಲ್ಲಾದ್ರೂ ಹೋಗುವಾಗ ಪ್ರೇಮ ಮಕ್ಕಳಾಗ್ಲಿ ಅಥವಾ ನಾನು, ಸೃಷ್ಟಿ, ಅಕ್ಷಯ, ನಾವೆಲ್ಲರೂ ಎಲ್ಲಾದ್ರೂ ಹೋಗ್ಬೇಕಂದ್ರೂ ಕೂಡ ಬೈಕಲ್ಲಿ ಹೋಗುವಾಗ ಬರುವಾಗ್ಲೂ ಅವು ಕೆಲವು ಊರುಗಳೆಲ್ಲ ಎದುರಾದಾಗ ಒಬ್ಬೊಬ್ರಿಗೆ ಒಂದೊಂದು ಊರು, ಅದಕ್ಕಾಗಿ ಪ್ರಾರ್ಥನೆ ಮಾಡಕ್ ನಾನು ಹೇಳ್ತಿದ್ದೆ. ಒಬ್ಬರಾದ್ಮೇಲೆ ಒಬ್ರು ಆ ಊರಿಗೋಸ್ಕರ, ಅಲ್ಲಿನ ಜನರಿಗೋಸ್ಕರ ನೆಕ್ಸ್ಟ್ ಊರು ಬರೋ ತನಕನೂ ಕೂಡ ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿ ಹೋಗ್ತಾ ಇದ್ವಿ. ಎಷ್ಟು ಖುಷಿ ಆಗ್ತಿತ್ತು ಅಂದ್ರೆ, ತುಂಬಾ ನಿಜವಾಗ್ಲೂ ಆ ಸಮಯ ವ್ಯರ್ಥ ಆಗ್ತಿರ್ಲಿಲ್ಲ, ಎಷ್ಟು ಖುಷಿ ಆಗ್ತಿತ್ತು. ಸೊ ಆ ಪ್ರಾರ್ಥನೆಯ ಒಂದು ಮನಸ್ಸಿನಿಂದ ನಾವ್ ಇರ್ಬೇಕು ಅಂತ ಜಾನ್ ಕ್ಯಾಲ್ವಿನ್ ಅವ್ರು ಹೇಳುವಂತ ಮಾತು ಕೊನೆಗೆ, failure in prayer is failure in your spiritual life ಅಂತ ಹೇಳ್ಬಿಟ್ಟು, ಪ್ರಾರ್ಥನೆಯಲ್ಲಿ ನಾವು ವಿಫಲರಾದ್ರೆ ನಮ್ಮ ಆತ್ಮಿಕ ಜೀವನದಲ್ಲಿ ವಿಫಲರಾಗ್ತೀವಿ ಅಂತ. ಇದನ್ನ ನಮ್ಮ ಒಂದು ಮುಖ್ಯ ಅಂಶವಾಗಿ ಇಟ್ಕೊಳ್ಳೋಣ ಪ್ರಾರ್ಥನೆಯ ವಿಷಯ ಬಂದಾಗ.
ಪ್ರಾರ್ಥನೆಯಲ್ಲಿ ನಾನು ವಿಫಲ ಆದ್ರೆ ಖಂಡಿತ ನನ್ನ ಆತ್ಮಿಕ ಜೀವನದಲ್ಲಿ ನಾನು ವಿಫಲನಾಗ್ತೀನಿ ಅನ್ನೋದನ್ನ ನಾವು ಇಟ್ಕೊಳ್ಳೋಣ. ಹಾಗಾಗಿ ಪ್ರೇಯರ್ ಯಾವ್ದ್ರಲ್ಲಿ ನಾನು ಫೇಲ್ ಆದ್ರೂ ಪರವಾಗಿಲ್ಲ, ಪ್ರಾರ್ಥನೆಯಲ್ಲಿ ನಾನು ಫೇಲ್ ಆಗ್ಬಾರ್ದು ಅನ್ನೋದು ಒಂದು ತೀರ್ಮಾನದೊಟ್ಟಿಗೆ ನೀನು ಇರುವಾಗ ಪ್ರಾರ್ಥನೆ ಮೂಲಕ ನೀನು ಎಲ್ಲವನ್ನ ಜಯಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಪರಿಸ್ಥಿತಿಗಳು ಎಷ್ಟು ಕಠಿಣವಾಗಿದ್ರು ನಿನ್ನ ಪ್ರಾರ್ಥನೆ ಬಲವಾಗಿ ಇರುವಾಗ, ನಿನ್ನ ಪ್ರಾರ್ಥನೆ ಮಾಡುವವರಾಗಿರುವಾಗ ದೇವರು ಅದಕ್ಕೆ ಉತ್ತರವನ್ನ ಖಂಡಿತ ಕೊಡ್ತಾರೆ. ನೀನ್ ಎಲ್ಲ ಸಮಸ್ಯೆಗಳನ್ನ ಜಯಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಈ ವಾಕ್ಯದಿಂದ ದೇವರು ನಮ್ಮನ್ನ ಬಲಪಡಿಸಲಿ. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲರೂ ಫೋರಂ ಕಳಿಸಿ. ಫೋರಂ ಕಳಿಸೋರು ಬರೀ ಒಂದ್ ನಾಲ್ಕೈದು ಜನ ಮಾತ್ರನೇ ರೆಗ್ಯುಲರ್ ಆಗಿ ಕಳಿಸ್ತಿರ್ತಾರೆ. ಫೋರಂ ಕಳಿಸ್ಬೇಕು. ನೀವು ಒಂದ್ ವೇಳೆ ವಾಯ್ಸ್ ಮೆಸೇಜ್ ಆದ್ರೂ ಕಳಿಸಿ, ಈ ವಾಕ್ಯದಿಂದ ನೀವು ಏನ್ ಅರ್ಥ ಮಾಡ್ಕೊಂಡಿದೀರಾ ಅಂತ ಹೇಳ್ಬಿಟ್ಟು. ಆಗ ನೀವು ವಾಕ್ಯ ಕೇಳ್ತಿದ್ದೀರಾ, ಯಾವ ರೀತಿ ಅರ್ಥ ಮಾಡ್ಕೊಂಡಿದೀರಾ ಅಂತ ಹೇಳ್ಬಿಟ್ಟು ಒಂದ್ ಎರಡ್ ಮೂರ್ ಲೈನ್ ನೀವು ಹೇಳಿದ್ರು ಕೂಡ ಪರವಾಗಿಲ್ಲ, ಇವತ್ತಿನ ವಾಕ್ಯದಿಂದ ನನಗೆ ಇದು ಅರ್ಥ ಆಯ್ತು ಅಂತ ಹೇಳ್ಬಿಟ್ಟು. ಪದೇ ಪದೇ ನಿಮ್ಗೆ ಫೋರಂ ಕಳಿಸಿ ಫೋರಂ ಕಳಿಸಿ ಅಂತ ಹೇಳಕ್ಕಾಗಲ್ಲ. ನೀವೇ ಅದನ್ನ ಕಳಿಸಿದ್ರೆ ನಮಗೂ ಒಂದು ಅರ್ಥ ಆಗುತ್ತೆ, ಓಕೆ ಇವ್ರು ಕೇಳಿಸ್ಕೊಂಡವ್ರೆ, ಈ ವಿಷಯನ ಅವ್ರು ಅರ್ಥ ಮಾಡ್ಕೊಂಡವ್ರೆ ಅಂತ ಹೇಳ್ಬಿಟ್ಟು. ಇವತ್ತಿನ ಒಂದು ಫೋರಮ್ ಅನ್ನು ಕೂಡ ಎಲ್ಲರೂ ದಯಮಾಡಿ ಕಳಿಸಿ. ಯಾಕಂದ್ರೆ ಈ ಒಂದು ಪ್ರಾರ್ಥನೆ ಆತ್ಮಿಕ ವಿಜ್ಞಾನ ಅನ್ನೋದ್ರ ಕುರಿತಾಗಿ ಓವರ್ ಆಲ್ ಆಗಿ ನಾವು ನೋಡಿದೀವಿ. ಇದರಿಂದ ನಾವೇನ್ ಅರ್ಥ ಮಾಡ್ಕೊಂಡಿದೀವಿ ಅನ್ನೋದನ್ನು ಕೂಡ, ಇನ್ಮೇಲೆ ನಾವ್ ಹೇಗ್ ಬದಲಾಗ್ತೀವಿ ಅನ್ನೋದು ಕೂಡ ನಾವು ತೀರ್ಮಾನದೊಟ್ಟಿಗೆ ಇರೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯದಿಂದ ದೇವರು ನಮ್ಮನ್ನ ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡೋಣ. ಇನ್ನು ನಮ್ಗೆ ಒಂದು 5 ನಿಮಿಷ ಇದೆ. ಒಂದೊಂದು ನಿಮಿಷ ಒಬ್ಬೊಬ್ಬರು ಪ್ರಾರ್ಥನೆ ಮಾಡೋಣ. ಸೃಷ್ಟಿ ಪ್ರಾರ್ಥನೆ ಮಾಡುತ್ತೆ ಎಂದು ನಮ್ಮ ಸತ್ಯ ಸುವಾರ್ತೆಯ ಸೇವೆಗಳು ಇನ್ನೂ ಚೆನ್ನಾಗಿ ಬೆಳಿಲಿಕ್ಕೆ, ಮುಖ್ಯವಾಗಿ ಈ ಒಂದು ರೆಮ್ನೆಂಟ್ ಮಿನಿಸ್ಟ್ರಿ ಚೆನ್ನಾಗಿ ನಡೀಲಿಕ್ಕೆ, ಇನ್ನೂ ಅನೇಕ ರೆಮ್ನೆಂಟ್ಸ್ ಕೂಡಿ ಬರ್ಲಿಕ್ಕೆ ಆಗುವಂತೆ ಪ್ರಾರ್ಥನೆ ಮಾಡುತ್ತೆ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಸ್ವರ್ಗೀಯ ದೇವರೇ ಯೇಸಪ್ಪ, ಇವತ್ತಿನ ವೇಳೆಯಲ್ಲಿ ಕರ್ತನೆ ಪ್ರಾರ್ಥನೆ ಮಾಡ್ಲಿಕ್ಕೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ ಯೇಸಪ್ಪ. ಯೇಸಪ್ಪ, ನಾನು ಕರ್ತನೆ ಯೇಸಪ್ಪ, ನಮ್ಮ ಎಲ್ಲ ದೇವರ ಸುವಾರ್ಥ ಸೇವೆಗಳು ದೇವ್ರೆ ಚೆನ್ನಾಗಿ ನಡೀಬೇಕೆಂಬುದಾಗಿ ಪ್ರಾರ್ಥನೆ ಮಾಡ್ತೇನಪ್ಪ. ನಾವು ಕಾಲಿಡುವ ಜಾಗವೆಲ್ಲ ಕರ್ತನೆ ಯೇಸಪ್ಪ, ನೀವು ಸಿದ್ಧಪಡಿಸಿರುವಂತ ಶಿಷ್ಯರನ್ನು ಕಂಡುಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡ್ರಿ ದೇವ್ರ. ಅವರನ್ನ ಇನ್ನೂ ಹೆಚ್ಚಾಗಿ ಸುವಾರ್ತೆಯಲ್ಲಿ ಬೆಳೆಸ್ಲಿಕ್ಕೆ ನೀವು ಕೃಪೆ ಮಾಡ್ಬೇಕೆಂಬುದಾಗಿ ಕೇಳ್ಕೊಳ್ತೇನೆ ಯೇಸಪ್ಪ. ಅದೇ ರೀತಿಯಲ್ಲಿ ಕರ್ತನೆ, ಝೂಮ್ ಮೀಟಿಂಗ್ ಗೆ ಜಾಯ್ನ್ ಆಗುವಂತ ದೇವ್ರೆ ಯೇಸಪ್ಪ, ಎಲ್ಲ ಉಳಿದವರನ್ನ ನೀವು ಆಶೀರ್ವದಿಸ್ರಿ ದೇವ್ರೆ. ಎಲ್ರು ಕೂಡ ನಿಜವಾಗ್ಲೂ ಕರ್ತನೆ ಕ್ರಿಸ್ತನಲ್ಲಿ ಉಳಿದು ಕರ್ತನೆ ಯೇಸಪ್ಪ, ಮುಂದಿನ ಪೀಳಿಗೆಯನ್ನ ಮುಂದಿನ ಯುಗವನ್ನ ರಕ್ಷಿಸುವಂತ ದೇವ್ರೆ ಮುಖ್ಯ ನಾಯಕರನ್ನಾಗಿ ದೇವ್ರೆ ನೀವು ಪ್ರತಿಯೊಬ್ಬರನ್ನು ಮಾಡ್ಬೇಕೆಂಬುದಾಗಿ ಕೇಳ್ಕೊಳ್ತೇನಪ್ಪ. ನಿಮ್ಮ ವಾಕ್ಯದಲ್ಲಿ ಸರಿಯಾಗಿ ಮುದ್ರೆ ಆಗ್ಬೇಕೆಂಬುದಾಗಿ ಕೇಳ್ಕೊಳ್ತೇನಪ್ಪ ಯೇಸಪ್ಪ. ನಿಮ್ಮ ಬೆಳಕನ್ನ ದೇವ್ರೆ ಪ್ರಕಾಶಿಸ್ಲಿಕ್ಕಾಗುವಂತೆ ಸಹಾಯ ಮಾಡ್ರಿ ದೇವ್ರೆ. ನಾವೆಲ್ಲ ಸೇರಿ ಕರ್ತನೆ ಲೋಕದ 237 ದೇಶಗಳನ್ನ ಕರ್ತನೆ ರಕ್ಷಿಸ್ಲಿಕ್ಕೆ ನೀವು ಕೃಪೆ ಮಾಡ್ಬೇಕೆಂಬುದಾಗಿ ಕೇಳುತ್ತಾ ಯೇಸಪ್ಪ, ಅದನ್ನ ನಡೆಸುವಂತ ನಿಮ್ಮ ಸೇವಕರನ್ನು ಆಶೀರ್ವದಿಸ್ರಿ ಎಂಬುದಾಗಿ ಕೇಳುತ್ತಾ ಕ್ರಿಸ್ತನಾದ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೆನ್.
ಅಕ್ಷಯ ಪ್ರಾರ್ಥನೆ ಮಾಡುತ್ತೆ. ಒಂದು ನಾವು ಜೂಮ್ ಮೀಟಿಂಗ್ಗಳಲ್ಲಿ ಶನಿವಾರ ಮಾತ್ರ ಅಲ್ಲ, ಗುರುವಾರ ಮತ್ತೆ ಬೇರೆ ಬೇರೆ ದಿನಗಳಲ್ಲಿ ಜಾಯ್ನ್ ಆಗ್ತಿರುವಂತವ್ರು ಎಲ್ಲರೂ ಕೂಡ ಇಂಡಿಯಾದಿಂದ ನಾವು ಈ ಒಂದು ಸತ್ಯ ಸುವಾರ್ತೆಯನ್ನು ಹಿಡ್ಕೊಂಡು ಭಾರತ ದೇಶದ ಸೇವೆಯನ್ನ ಲೋಕ ಸುವಾರ್ತೆಗಳನ್ನ ಮಾಡ್ಲಿಕ್ಕೆ ಶಿಷ್ಯರಾಗಿರುವಂತ ನಾವೆಲ್ಲರೂ ಒಟ್ಟಾಗಿ ಬಲವಾಗಿರ್ಲಿಕ್ಕೆ ಪ್ರಾರ್ಥನೆ.
ಏಸಪ್ಪ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಒಳ್ಳೆಯ ದೇವರೇ, ಸ್ತೋತ್ರ ಸ್ವಾಮಿ. ಒಳ್ಳೆಯ ಸಮಯದಲ್ಲಿ ದೇವರೇ ನಾವೆಲ್ಲರೂ ಒಟ್ಟಾಗಿ ಝೂಮ್ ಮೀಟಿಂಗ್ ಮೂಲಕ ಪ್ರಾರ್ಥನೆ ಮಾಡಲು ನೀನು ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ ರಾಜ. ಅಪ್ಪ, ಹಾಗೆ ದೇವರೇ ಇವತ್ತಿನ ದಿನದಲ್ಲಿ ವಿಶೇಷವಾಗಿ ಅಪ್ಪ ಝೂಮ್ ಮೀಟಿಂಗ್ ಅಲ್ಲಿ ದೇವರೇ ಶನಿವಾರ ಆಗ್ಲಿ ದೇವರೇ ಗುರುವಾರ ಎಲ್ಲಾ ಟೈಮಲ್ಲಿ ದೇವರೇ ಕೂಡಿ ನಿನ್ನನ್ನು ಆರಾಧಿಸುವಂತ ಪ್ರತಿಯೊಬ್ಬ ಮಕ್ಕಳನ್ನು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತೇನೆ ಸ್ವಾಮಿ. ನಾವೆಲ್ಲರೂ ದೇವರೇ ಸತ್ಯ ಸುವಾರ್ತೆಯನ್ನು ಸರಿಯಾದ ರೀತಿಯಲ್ಲಿ ಹಿಡಿದುಕೊಂಡು ದೇವರೇ ನಮ್ಮ ಹೃದಯದಲ್ಲಿ ಪ್ರತಿಯೊಂದನ್ನ ಮುದ್ರೆ ಮಾಡಿಕೊಂಡು ದೇವರೇ ಈ ಲೋಕವನ್ನ ದೇವರೇ ಲೋಕ ಸುವಾರ್ತೀಕರಣ ಮಾಡುವಂತೆ ನೀನು ಸಹಾಯ ಮಾಡ್ರಿ ರಾಜ. ಅಪ್ಪ, ಹಾಗೆ ದೇವರೇ ನಾವು ಕೇಳುವಂತ ಪ್ರತಿಯೊಂದು ವಾಕ್ಯವನ್ನ ದೇವರೇ ಮನಸ್ಸಿನಲ್ಲಿ ದೇವರೇ ಇಟ್ಕೊಂಡು ನಾವು ಭಾರತದ ಒಂದು ದೇವರೇ ಒಂದು ಸುವಾರ್ತೀಕರಣಕ್ಕೋಸ್ಕರ ನಾವು ಸಿದ್ಧರಾಗುವಂತೆ ನೀನು ಸಹಾಯ ಮಾಡ್ರಿ ರಾಜ. ನಿನ್ನ ಬಲದಿಂದ ದೇವರೇ ಭಾರತದಲ್ಲಿರುವಂತ ಪ್ರತಿಯೊಬ್ಬರನ್ನ ನಾವು ರಕ್ಷಣೆ ಮಾರ್ಗದಲ್ಲಿ ನಡೆಸುವಂತೆ ದೇವರೇ ನೀನ್ ತಾನೇ ಸಹಾಯ ಮಾಡ್ಬೇಕು ರಾಜ. ಹಾಗೆ ದೇವರೇ ಪ್ರತಿಯೊಬ್ಬರು ದೇವರೇ ರೆಮ್ನೆಂಟ್ಸ್ ಗಳಾಗಿ ನಿಂತ್ಕೊಳ್ಳುವಂತೆ ನಿನ್ನ ಸಾಕ್ಷಿಗಳಾಗಿ ನಿಲ್ಲುವಂತೆ ನೀನ್ ಸಹಾಯ ಮಾಡ್ರಿ ರಾಜ. ನಾವೆಲ್ಲರೂ ಭೂಲೋಕದ ಕಟ್ಟಕಡೆಯವರೆಗೂ ದೇವರೇ ಒಟ್ಟಾಗಿ ನಿನ್ನ ಸುವಾರ್ತೆಯನ್ನ ಸಾರುವಂತೆ ನೀನ್ ಕೃಪೆ ಮಾಡ್ರಿ ರಾಜ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವಂತೆ ನಿನ್ನ ಬಲವನ್ನ ಅನುಗ್ರಹಿಸು ರಾಜ. ಈ ಪ್ರಾರ್ಥನೆಯನ್ನ ಕೇಳಿದಕ್ಕಾಗಿ ಸ್ತೋತ್ರ ರಾಜ. ಕ್ರಿಸ್ತನಾದ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ, ಆಮೆನ್.
ಕೊನೆಯದಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ವಾಕ್ಯದ ಮೂಲಕ ಮಾತನಾಡಿದಕ್ಕಾಗಿ ಸ್ತೋತ್ರ ಅಪ್ಪ. ದೇವರೇ, 2-3 ವಾರಗಳು ಈ ಒಂದು ಪಾಠದ ಕುರಿತಾಗಿ ನಾವು ಕೇಳಿದ್ರು, ಧ್ಯಾನ ಮಾಡಿದ್ರು ಕೂಡ ಇವತ್ತು ಪರಿಪೂರ್ಣವಾಗಿ ಒಂದ್ಸಲ ಅದನ್ನ ಮೆಲುಕು ಹಾಕ್ಲಿಕ್ಕೆ ಕೃಪೆ ತೋರಿಸಿದಕ್ಕಾಗಿ ಸ್ತೋತ್ರ. ಕೇಳಿರುವಂತ ನಾವೆಲ್ಲರೂ ಅದನ್ನ ಬಲವಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡುವರಾಗಿ, ಯಾರೆಲ್ಲ ಇನ್ನೂ ಪ್ರಾರ್ಥನೆಗಳಲ್ಲಿ ಬಲಹೀನರಾಗಿ ಇದೇವೋ, ಪ್ರಾರ್ಥನೆಗಳಿಗೆ ಸಮಯ ಕೊಡ್ತಾ ಇಲ್ವೋ, ಇವತ್ತಿನಿಂದ ಇನ್ನೂ ಅಧಿಕವಾಗಿ ಪ್ರಾರ್ಥನೆಗಳಿಗೆ ಸಮಯ ಕೊಟ್ಟು ಪ್ರಾರ್ಥಿಸುವರಾಗಿರಲು ಸಹಾಯ ಮಾಡಿ. ಕರ್ತನೆ, ಅನೇಕ ವಿಷಯಗಳಿದೆ, ನಿಮ್ಗೆ ಇಷ್ಟವಾದ, ನಿಮ್ಮ ಚಿತ್ತದಂತಿರುವಂತ ಎಲ್ಲ ವಿಷಯಗಳನ್ನು ನಾವು ಹಿಡ್ಕೊಂಡು ಪ್ರಾರ್ಥನೆಯೊಂದಿಗೆ ಅವುಗಳನ್ನ ಪಡ್ಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡಿ. ಜಾಯ್ನ್ ಆಗುವಂತೆ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸಿ, ಇನ್ನು ಅನೇಕರು ಜಾಯ್ನ್ ಆಗುವಂತೆ, ನಿನ್ನ ನಾಮ ಮಹಿಮೆ ಪಡಿಸುವಂತೆ ಸಹಾಯ ಮಾಡಿ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ತಂದೆ, ಆಮೆನ್.